ಬೆಂಗಳೂರಿನಲ್ಲಿ ಮತ್ತೆ ನೇಪಾಳಿ ಗ್ಯಾಂಗ್ ಆಕ್ಟಿವ್ ಆಗಿದೆ. ಕೆಲಸದವರ ಮೇಲೆ ನಂಬಿಕೆ ಇಟ್ಟು ಮನೆ ಬಿಟ್ಟು ದೇವಸ್ಥಾನಕ್ಕೆ ಹೋದ ದಂಪತಿಗಳಿಗೆ ಬಿಗ್ ಶಾಕ್ ಆದಿತ್ತು. ಕೆಲಸ ಕೇಳಿಕೊಂಡು ಆಶ್ರಯ ಅರಸಿ ಬಂದ ಖತರ್ನಾಕ್ ದಂಪತಿಗಳು ಮಾಡಿದ್ದೇನು ಗೊತ್ತಾ? ಹೊಂಚು ಹಾಕಿ ಸಂಚು ಮಾಡಿದ ಇಂಟ್ರೆಸ್ಟಿಂಗ್ ಸ್ಟೋರಿ ಇಲ್ಲಿದೆ.
ಅನ್ನ ಹಾಕಿದ ಮನೆಗೆ ಕನ್ನ ಹಾಕಿದ ನೇಪಾಳಿ ಗ್ಯಾಂಗ್. ಕೆಜಿಗಟ್ಟಲೆ ಚಿನ್ನ, ಲಕ್ಷಗಟ್ಟಲೆ ಹಣ ಎಗರಿಸಿ ಎಸ್ಕೇಪ್. ಅರ್ಧರಾತ್ರಿಯಲ್ಲಿ ಕಳ್ಳಬೆಕ್ಕಿನಂತೆ ಓಡಾಟ, ಮೂಟೆಗಳನ್ನ ಹೊತ್ತು ಕಾರ್ ಏರಿ ಪರಾರಿ. ಇದೆಲ್ಲ ಆಗಿದ್ದು ಬೆಂಗಳೂರಿನ ಲಾಲ್ ಬಹದ್ದೂರ್ ಶಾಸ್ತ್ರಿ ಲೇಔಟ್ನಲ್ಲಿ. ಎಸ್, ಮೇ ಇಪ್ಪತ್ತೆಂಟರ ಮಧ್ಯರಾತ್ರಿ ನಡೆದಿರೋ ಈ ಘಟನೆಯಲ್ಲಿ ಕಳೆದು ಹೋಗಿದ್ದು ಬರೋಬ್ಬರಿ ಎರಡು ಕೆಜಿ ಚಿನ್ನ, ಹತ್ತು ಲಕ್ಷ ರೂಪಾಯಿ ಕ್ಯಾಶ್. ಹೌದು, ರಮೇಶ್ ಬಾಬು ಎಂಬುವವರ ಮನೆಯಲ್ಲಿ ಮೇ ಇಪ್ಪತ್ತೆಂಟರ ರಾತ್ರಿ ಇಷ್ಟೊಂದು ಪ್ರಮಾಣದಲ್ಲಿ ಕಳ್ಳತನವಾಗಿದೆ. ಕಳೆದ ಮೂರು ತಿಂಗಳಿಂದ ಮನೆಯಲ್ಲಿ ಕೆಲಸಕ್ಕೆ ಇದ್ದ ನೇಪಾಳ ಮೂಲದ ದಂಪತಿ ರಾಜ್ ಮತ್ತು ದೀಪಾ ಇಂತಹ ಕೃತ್ಯ ಎಸಗಿರೋದು. ಇಲ್ಲಿ ಆಗಿದ್ದೇನೆಂದ್ರೆ, ರಮೇಶ್ ಮೇ ಇಪ್ಪತ್ತೇಳರಂದು ಕುಟುಂಬ ಸಮೇತ ತಿರುಪತಿಗೆ ಹೋಗಿದ್ರು. ನಂಬಿಕಸ್ಥರ ರೀತಿ ವರ್ತಿಸಿದ್ದ ದಂಪತಿಯನ್ನ ಮನೆಯ ಪಾರ್ಕಿಂಗ್ ಏರಿಯಾ ರೂಮ್ನಲ್ಲಿ ಬಿಟ್ಟು ಹೋಗಿದ್ರು. ಮೇ ಇಪ್ಪತ್ತೆಂಟರ ಬೆಳಗಿನ ಜಾವ ರಮೇಶ್ ತಮ್ಮ ಮೊಬೈಲ್ನಲ್ಲಿ ಸಿಸಿಟಿವಿ ಪರಿಶೀಲನೆ ನಡೆಸಿದಾಗ ಅದು ಆಫ್ ಆಗಿತ್ತು. ಆದ್ರೆ ಬೆಳಗಿನ ಜಾವ ಪಕ್ಕದ ಮನೆಯವರು ಫೋನ್ ಮಾಡಿ ಮನೆಯಲ್ಲಿ ಯಾರೂ ಇಲ್ಲ ಅಂತ ಹೇಳಿದ್ರು. ತಕ್ಷಣವೇ ತಮ್ಮ ಸ್ನೇಹಿತರಿಗೆ ಕರೆ ಮಾಡಿದ್ದ ರಮೇಶ್ಗೆ ಕಾದಿತ್ತು ಬಿಗ್ ಶಾಕ್.
ಅಂದರೆ ಮನೆಯೆಲ್ಲ ಒಡೆದು ಧ್ವಂಸ ಮಾಡಿ, ಇವರು ಡೋರ್ಗಳೆಲ್ಲ ಒಡೆದಾಕಿ, ಗೇಟೆಲ್ಲ ಒಡೆದಾಕಿ, ಮೇಲೆ ಡ್ರಾಗಳು ಏನೇನಿದೆ, ಒಡವೆಗಳು, ದುಡ್ಡು, ಪ್ಲಸ್ಸು ಇಲ್ಲಿ ಮೇಯ್ನ್ ಕನ್ಸರ್ನ್ ಏನಂದರೆ ಅವರು ಪಿಸ್ಟಲ್ ತಗೊಂಡೋಗ್ಬಿಟ್ಟಿದ್ದಾರೆ. ಅದು ಸ್ವಲ್ಪ ಭಯ ಇದೆ ನಮಗೆ. ಪೊಲೀಸವರು ಅವ್ರ ವಿಚಾರ ಅವ್ರು ಮಾಡ್ತಾ ಇದ್ದಾರೆ. ಇನ್ನು ಸ್ವಲ್ಪ ಪಿಸ್ಟಲ್ ಅಂದರೆ ಪಬ್ಲಿಕ್ಗೆ ಸ್ವಲ್ಪ ಕಷ್ಟ ಆಗುತ್ತೆ ಅನ್ನೋದು ನಮಗೆ ಕನ್ಸರ್ನ್ ಇದೆ ಅದು.
ಎಸ್, ರಮೇಶ್ ಸ್ನೇಹಿತರು ಮನೆ ಬಳಿ ಹೋಗಿ ನೋಡಿದಾಗ ಮನೆಯ ಮೇನ್ ಡೋರ್ ಹೊಡೆದಿತ್ತು, ಬೆಡ್ರೂಮ್ ಡೋರ್ ಕೂಡ ಹೊಡೆದಿತ್ತು. ಹಾಗೆ ಬೆಡ್ರೂಮ್ನಲ್ಲಿದ್ದ ಚಿನ್ನಾಭರಣ, ಕ್ಯಾಶ್ ನಾಪತ್ತೆಯಾಗಿತ್ತು. ಈ ವೇಳೆ ಮನೆಯಲ್ಲಿ ನೇಪಾಳಿ ದಂಪತಿ ಎಲ್ಲೂ ಕಾಣಲಿಲ್ಲ. ಬಳಿಕ ಬೆಂಗಳೂರಿಗೆ ಬಂದ ರಮೇಶ್ ಸಿಸಿಟಿವಿ ಪರಿಶೀಲನೆ ಮಾಡಿದಾಗ ನೇಪಾಳಿ ದಂಪತಿ ಇನ್ನಿಬ್ಬರ ಜೊತೆ ಸೇರಿ ಮೂಟೆಗಳಲ್ಲಿ ಚಿನ್ನಾಭರಣ, ಕ್ಯಾಶ್ ತುಂಬಿಕೊಂಡು ಹೋಗೋದು ಗೊತ್ತಾಗಿದೆ. ಒಟ್ನಲ್ಲಿ ಪೊಲೀಸರು ಎಷ್ಟೇ ಎಚ್ಚರಿಕೆ ಕೊಟ್ಟರೂ ಜನ ಎಚ್ಚೆತ್ಕೊಳ್ತಾ ಇಲ್ಲ. ಲಕ್ಷ ಲಕ್ಷ ಹಣ ಹೆಗರಿಸಿ ಕೆಜಿಗಟ್ಟಲೆ ಚಿನ್ನ ಕದ್ದು ನೇಪಾಳಿ ಗ್ಯಾಂಗ್ ಎಸ್ಕೇಪ್ ಆಗಿದ್ದು, ಸದ್ಯ ಪೊಲೀಸರು ಖದೀಮರ ಗ್ಯಾಂಗ್ಗೆ ತೀವ್ರ ಶೋಧ ನಡೆಸಿದ್ದಾರೆ. Netravati Dodmani, crime bureau, guarantee news.